ಅನ್ನೋ ತರ ತೋರಿಸಿದ್ದಾರೆ.
ಒಂದು ಮೆಸೇಜ್ ಕೊಡೋಂಥ ಮೂವಿ, ಎಲ್ಲರೂ ಬರಬೇಕು, ವಾಚ್ ಮಾಡಬೇಕು. Thank you.
Film ಹೇಗಿದೆ ಸರ್?
ಸೂಪರ್ ಮೂವಿ. ಜೈ ಕನ್ನಡ ಮೂವಿಗೆ ಆಶೀರ್ವಾದ ಮಾಡಬೇಕು. ಮತ್ತೆ ಪ್ರತಿಯೊಂದು ಕ್ಷಣ ಸಸ್ಪೆನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಕಾ- ಕರ್ಮ ರಿಟರ್ನ್ಸ್ ಅನ್ನೋದನ್ನ ಇದ್ರಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲರೂ ಬಂದು ವಾಚ್ ಮಾಡಿ ಅಷ್ಟೇ.
ಹೇಗಿದೆ ಹೇಗಿದೆ ಸರ್ ಫಿಲಮ್ ಹೇಗಿದೆ?
ಸೂಪರ್ ಆಗಿದೆ ಸರ್.
ಚೆನ್ನಾಗಿದೆ.
ಸೂಪರ್, ಚೆನ್ನಾಗಿದೆ ಸರ್.
ಸೂಪರ್ ಆಗಿದೆ.
ಸೂಪರ್. ನಿಮ್ಮ ಟೀಮು?
ಫಿಲಮ್ ತುಂಬ ಚೆನ್ನಾಗಿದೆ.
ಓಕೆ, ಏನೇನು ಇಷ್ಟ ಆಯ್ತು?
ಇಷ್ಟ ಇದೆ, ಸಸ್ಪೆನ್ಸ್ ಥ್ರಿಲ್ಲರ್ ಆಗಿದೆ ಮೂವಿ, ಭಾಳ ಇಂಟ್ರೆಸ್ಟ್ ಆಗಿದೆ. ಸಿನಿಮಾ ನೋಡ್ಬೋದು, ಚೆನ್ನಾಗಿದೆ.
ರಿವ್ಯೂ ಹೇಳಿ, ಈಚೆ ಹೋಗಂಗಿಲ್ಲ, ಬನ್ನಿ ಇಲ್ಲಿ ಒಂದು ನಿಮಿಷ.
ಫಿಲಮ್ ಏನು ಇಷ್ಟ ಆಯ್ತು?
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು? ಅಯ್ಯೋ, ನೀವು ಹಿಂಗ್ ಹೋಗ್ತಾ ಇದ್ರೆ ಹಿಂಗೆ ಕತೆ.
ಇಲ್ಲ, ಚೆನ್ನಾಗಿದೆ. ಫ್ಯಾಮಿಲಿ ನೋಡೋವಂಥದ್ದು ಸೂಪರ್ ಆಗಿದೆ. ಡೈರೆಕ್ಷನ್ನು ಮತ್ತು ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ನಲ್ಲಿ ಸೊ ಖುಷಿ ಆಯಿತು ನೋಡಿ.
ಏನೇನು ಇಷ್ಟ ಆಯ್ತು ನಿಮಗೆ?
ಮೂವಿನಲ್ಲಿ ಏನು ಇಷ್ಟ ಆಯಿತು ಅಂತಂದರೆ, ಅದು ಅರ್ಥ ಇದೆ ಕ್ಯಾರೆಕ್ಟರ್ ಯಾರ್ದು ಅಂತ. ಸಚಿನ್ ಅನ್ನೋರ್ ಕ್ಯಾರೆಕ್ಟರ್ ಇಷ್ಟ ಆಯಿತು, ಧರ್ಮ ಅವ್ರ ಕ್ಯಾರೆಕ್ಟರ್ ಇಷ್ಟ ಆಯಿತು. ಸೊ ಹಾಗೆ.
ಸಮಾಜಕ್ಕೆ ಏನು ಒಳ್ಳೆ ಮೆಸೇಜ್ ಕೊಡ್ತೀನಿ?
ಸಮಾಜಕ್ಕೆ ಮೆಸೇಜ್ ಏನು ಅಂತಂದರೆ, ಒಳ್ಳೇದು ಮಾಡಿ, ಆದಷ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಒಳ್ಳೇದು ಮಾಡಿ, ಕೇಡು ಬಯಸಬೇಡಿ ಅನ್ನೋದು ಒಂದು ಅರ್ಥ.
ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು
ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ನೋಡ್ಬೋದು. ಚೆನ್ನಾಗಿದೆ.
ರೇಟಿಂಗ್ ಏನು ಕೊಡ್ತೀರಾ ಮೇಡಮ್?
Four out five.
ಮಾಡಿ ಮಾತಾಡ್ತಾರೆ.
ಆ, ನಮಸ್ತೆ. ಮೊದಲನೇದಾಗಿ ಏನಂತಂದ್ರೆ, ಹೊಸ ತಂಡ. ಎರಡು, ನಮಗೆ ಗೊತ್ತಿರೋ ಪ್ರಕಾರ ಎರಡು ಎರಡು ವರ್ಷದಿಂದ ಕಷ್ಟಪಟ್ಟು ಒಂದು ಸಿನಿಮಾನ ತೆರೆ ಮೇಲೆ ತರೋದು ಎಷ್ಟು ಕಷ್ಟ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಅದೇ ರೀತಿಯಲ್ಲಿ ಏನಂತಂದ್ರೆ, ಸೊ ಈ ನೈಟ್ ರೋಡ್ ಅನ್ನೋ ಮೂವಿ ಅದ್ಭುತ ಮೆಸೇಜ್ ಕೊಟ್ಟಿದೆ ಸಮಾಜಕ್ಕೆ. ಏನಂದ್ರೆ, ಕರ್ಮ ಅನ್ನೋದು ಇವತ್ತಿಲ್ಲ ನಾಳೆ ಯಾರಿಗಾದ್ರೂ ತಿಂದೇ ತಿನ್ನುತ್ತೆ, ಅದನ್ನ ಬಿಡ ಬಿಡಲ್ಲ ಯಾರನ್ನು. ಸೊ ಅದೇ ರೀತಿ ಸೊ ಧರ್ಮ ಕೀರ್ತಿರಾಜ್ ಆಗಿರ್ಬೋದು, ಆ, ಆರ್ಯನ್ ಶೆಟ್ಟಿ ಆಗಿರ್ಬೋದು, ಒಳ್ಳೆ ಪಾತ್ರದಲ್ಲಿ ಆ, ತೆರೆ ಮೇಲೆ ಬಂದಿದ್ದಾರೆ. ಸೊ ಫ್ಯಾಮಿಲಿ ಆಡಿಯನ್ಸ್ ಆಗಲಿ, ಇಲ್ಲ ಯಾರೇ ಬಂದು ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಸೀಟಿಂದ ಕದಲ್ದೆ ಆರಾಮಾಗಿ ಕೂತ್ಕೊಂಡು ನೋಡ್ಬೋದು. ಸೊ ಬಂದು ಸಿನಿಮಾ ನೋಡಿ. ಇದಕ್ಕಿಂತ ನಾವು ಜಾಸ್ತಿ ಹೇಳಿದ್ರೆ ಚೆನ್ನಾಗಿರಲ್ಲ, ನೀವೇ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.